Friends, Ranjini halli mane YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಟೇಸ್ಟಿಯಾದಂಥ ಒಂದು tamotokayi chatniನ ಮಾಡ್ಕೊಳ್ಳೋಣ. ಇದು ರೊಟ್ಟಿಗೆ, ಇಡ್ಲಿಗೆ, ಚಪಾತಿಗೆ, ದೋಸೆಗೆ, ಅನ್ನಕ್ಕೂ ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಇದ್ರ ಜೊತೆಗೆ ನಾವು ಸ್ವಲ್ಪ ಮೊಸರು ಅಥವಾ ತುಪ್ಪನ ಸೇರಿಸ್ಕೊಂಡು ತಿಂದರೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇವಾಗ ಇವಾಗ ನಾವು ಇದನ್ನು ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಇಲ್ಲಿ ಮೂರು ಟೊಮೊಟೊಕಾಯಿ ತಗೊಂಡಿದ್ದೀನಿ, ಎರಡು ಈರುಳ್ಳಿ, ಬೆಳ್ಳುಳ್ಳಿ ಒಂದು ನಾಲ್ಕೈದು ಎಸ್ಲು, ಕೊತ್ತಂಬರಿ ಸೊಪ್ಪು ಸ್ವಲ್ಪ. ಇವಾಗ ನಾವು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊಕಾಯಿ ಒಂದು ಮೂರು ಹಸಿರು ಮೆಣಸಿನ್ಕಾಯಿ ಹಾಕಿ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅಷ್ಟರೊಳಗೆ ರೊಟ್ಟಿ ಮಾಡ್ಕೊಳ್ಳೋಣ. ಒಂದೂವರೆ ಲೋಟ ನೀರು ಹಾಕಿದ್ದೀನಿ. ಇದಕ್ಕೆ ಒಂದು ಹಿಡಿಯಷ್ಟು ಅನ್ನ ಹಾಕ್ಕೊಂಡಿದ್ದೀನಿ. ಇವಾಗ ನಾವು ಫ್ಲೇಮ್ನ ಆಫ್ ಮಾಡಿಕೊಂಡು ಮತ್ತೆ ಒಂದೂವರೆ ಬೌಲಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ತಿರುಗಿಸ್ಕೋಬೇಕು. ಬೇಕು ಅಂತಂದರೆ ರೊಟ್ಟಿಗೆ ಸ್ವಲ್ಪ ಉಪ್ಪನ್ನ ಕೂಡ ಸೇರಿಸ್ಕೊಳ್ಳಿ. ನೀವು ನೀರು ಕುದಿಯೋಕೆ ಇಡ್ತೀವಲ್ಲ ಆವಾಗಲೇ. ಈಗ ಅದು ಆರಕ್ಕೆ ಇಟ್ಕೊಳ್ಳೋಣ. ಆರಕ್ಕೆ ಇಟ್ಕೊಂಡು ನಾವಿಲ್ಲಿ ಟೊಮೊಟೊಕಾಯಿ ಸಿಪ್ಪೆನೆಲ್ಲ ತಕ್ಕೋತಾ ಇದ್ದೀನಿ. ಸಿಪ್ಪೆ ತೆಗೆದ್ರೆ ಆರೋಗ್ಯಕ್ಕೂ ಒಳ್ಳೆಯದು. ಯಾವ್ಯಾವ ಪದಾರ್ಥದಲ್ಲಿ ಸಿಪ್ಪೆ ತೆಗ್ಕೊಂಡು ತಿನ್ಬಹುದು ಅಂಥ ಪದಾರ್ಥದಲ್ಲಿ ಟೊಮೊಟೊಕಾಯಿ ಸಿಪ್ಪೆನ ತೆಗೀರಿ. ನಾನಿಲ್ಲಿ ಮೂರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕಿನ್ನೂ ಸ್ವಲ್ಪ ಮೆಣಸಿನ್ಕಾಯಿ ಬೇಕಂದರೆ ಹಾಕ್ಕೊಳ್ಳಿ. ಈಗ ನಾವು ಬೇಯಿಸಿರೋ ಅಂಥ ಅಷ್ಟು ಮೆಣಸಿನ್ಕಾಯಿ, ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ ಇವನ್ನೆಲ್ಲ ಸೇರಿಸ್ಕೊಂಡು ರುಬ್ಕೋಬೇಕು. ನಾವು ಬೇಯೋಕೆ ಇಡುವಾಗಲೇ ನೀರನ್ನ ಸ್ವಲ್ಪ ಕಡಿಮೆ ಇಟ್ಕೊಂಡಿದ್ದೆ, ಸೊ ಅದೇ ನೀರನ್ನ ಹಾಕಿದ್ದೀನಿ ರುಬ್ಬೋದಕ್ಕೆ. ಇವಾಗ ಎರಡು ಸ್ಪೂನ್ ಶೇಂಗಾ ಬೀಜನ ಹುರಿದು ಅದ್ರ ಸಿಪ್ಪೆನ ತಕ್ಕೊಂಡು ಹಾಕೋತಾ ಇದ್ದೀನಿ. ಇದನ್ನು ಹಾಕಿ ತುಂಬ ಟೇಸ್ಟಿಯಾಗಿ ಬರುತ್ತೆ tamoto chatni. ಇದ್ರ ಜೊತೆಗೆ ಕರಿಬೇವು ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಒಂದು ಹತ್ತು ಹದಿನೈದಷ್ಟು ಕರಿಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ರುಬ್ಕೊಳ್ಳಿ. ಈಗ ಅದು ರುಬ್ಬಾಗಿದೆ. ಇವಾಗ ಇದಕ್ಕೊಂದು ಒಗ್ಗರಣೆನ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡೋಕ್ಕೆ ಈರುಳ್ಳಿ ಮತ್ತು ಇಂಗು ಎಲ್ಲ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಒಂದು ಬಾಣಲಿನ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೆಂತೆ, ಜೀರಿಗೆ ಮತ್ತು ಸಾಸಿವೆ ಮೂರನ್ನು ಕಾಲು ಕಾಲು ಟೀ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮೆಂತೆ ಕೂಡ ಸೇರಿಸೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಹುಳಿ ಐಟಮ್ಸ್ ಇರೋದ್ರಿಂದ ಸ್ವಲ್ಪ ಕಹಿ ಇದಕ್ಕೆ ಬಿದ್ದರೆ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕ್ಕೊಂಡಿದ್ದೀನಿ. ಕರಿಬೇವು ಕಟ್ ಮಾಡ್ಕೊಂಡಿರೋಂಥದ್ದು, ಒಂದು ಈರುಳ್ಳಿ, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಅದನ್ನು ಸೇರಿಸ್ಕೊಳ್ಳೋಣ. ಸೇರಿಸ್ಕೊಂಡು ನೀವು ಒಂದು ಸಲ ಟೇಸ್ಟ್ ನೋಡಿಕೊಂಡು ಖಾರ ನಿಮಗೆ ಬೇಕು ಅನಿಸಿದ್ರೆ ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕ್ಕೊಳ್ಳಿ. ಇದಕ್ಕಿವಾಗ ಸ್ವಲ್ಪ ಇಂಗು, ಯಾಕೆ ಅಂದರೆ ಟೊಮೊಟೊಕಾಯಿ ಹುಳಿ ಇರೋದ್ರಿಂದ ಗ್ಯಾಸ್ಟ್ರಿಕ್ ಇರೋವಂಥವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದ ಸ್ವಲ್ಪ ಇಂಗು ಹಾಕ್ಕೊಂಡ್ರೆ ಯಾವ ಪ್ರಾಬ್ಲಮ್ಮು ಇರಲ್ಲ. ಇಲ್ಲಿ ಸ್ವಲ್ಪ ಇಂಗು ಹಾಕೋತಾ ಇದ್ದೀನಿ.
ರುಚಿ ನೋಡಿಕೊಂಡು ಮತ್ತೆ ನಿಮಗೆ ಉಪ್ಪೇನಾದರೂ ಬೇಕು ಅಂದರೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಒಂದು ಅರ್ಧ ಟೀ ಸ್ಪೂನು ಬೆಲ್ಲ ಹಾಕೋತಾ ಇದ್ದೀನಿ. ಹುಳಿ ಪದಾರ್ಥಕ್ಕೆ ನಾವು ಬೆಲ್ಲ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಬೆಲ್ಲ ಹಾಕ್ಕೊಂಡು ಇದನ್ನು ಕುದಿಸ್ಕೊಳ್ಳೋಣ. ಒಂದು ಐದು ನಿಮಿಷ ಕುದ್ರೆ ಸಾಕು, ಏಕೆಂದರೆ ನಾವಿಲ್ಲಿ ಟೊಮೊಟೊ ಎಲ್ಲ ಬೇಯಿಸಿರ್ತೀವಲ್ಲ, ಸೊ ಚೆನ್ನಾಗಿರುತ್ತೆ. ಜಾಸ್ತಿ ಏನು ಕುದಿಸೋ ಅವಶ್ಯಕತೆ ಇರಲ್ಲ. ನಿಮಗೆ ಯಾವ ಹದಕ್ಕೆ ಬೇಕು ನೋಡಿಕೊಂಡು ಇದನ್ನ ಕುದಿಸಿ ಇಟ್ಕೊಳ್ಳಿ. ಇದು ಕುದ್ ಮುಗೀತು ಆಲ್ಮೋಸ್ಟು. ಇವಾಗ ನಾವು ರೊಟ್ಟಿ ಮಾಡ್ಕೊಳ್ಳೋಣ. ರೊಟ್ಟಿನ ಈ ಥರ ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ಳಿ ನಾದಿ. ಕಲಸಿ ಆದಮೇಲೆ ಇವಾಗ ನಾವು ರೊಟ್ಟಿ ತಟ್ಕೊಳ್ಳೋಣ. ನೋಡಿ, ಈ ಥರ ಕಲಸ್ಕೊಳ್ಳಿ. ಆಗಿದೆ ಇವಾಗ ಕಲಸಿ. ಇವಾಗ ನಾನು ಒಂದು ಒಂದು ಉಂಡೆ ಹಿಟ್ಟನ್ನು ತಗೊಂಡಿದ್ದೀನಿ. ಅಷ್ಟರೊಳಗೆ ನಾವು ಹಂಚನ್ನ ಕೂಡ ಕಾಯಕ್ಕೆ ಇಟ್ಕೊಬಿಡಬೇಕು. ಇವತ್ತು ನಾನು ರೊಟ್ಟಿ ಮಣೆ ಮೇಲೇ ಹಿಟ್ಟು ಹಾಕ್ಕೊಂಡು ತಟ್ತಾಯಿದ್ದೀನಿ. ಅದಕ್ಕೆ ಬೇಕಿದ್ರೆ ನಾವು ಪ್ಲಾಸ್ಟಿಕ್ ಕವರ್ ಇಟ್ಕೊಂಡು ಅದ್ರ ಮೇಲೆ ಎಣ್ಣೆಯನ್ನು ಹಚ್ಕೊಂಡು ಹಾಗೂ ಬೇಕಿದ್ರೆ ಮಾಡ್ಕೋಬೋದು. ಆ ರೊಟ್ಟಿ ಸ್ವಲ್ಪ ಗಟ್ಟಿ ಬರುತ್ತೆ, ಅದು ಆರದ ಮೇಲೆ ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ, ಆರದ ಮೇಲೆ ಗಟ್ಟಿ ಆಗುತ್ತೆ. ಬಟ್ ಈ ಥರ ಹಿಟ್ಟು ಹಾಕಿ ರೊಟ್ಟಿನ ತಟ್ಕೊಳ್ಳೋದ್ರಿಂದ ಆರದ ಮೇಲೂ ಕೂಡ ರೊಟ್ಟಿ ತುಂಬ ಸ್ಮೂತಾಗಿರುತ್ತೆ. ಸೊ ಇದು ಈ ಥರ ರೊಟ್ಟಿನ ಕೂಡ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಇವಾಗ ನಮಗೆ ಕೈಗೆ ಏನಾದರೂ ಹಿಟ್ಟು ಮೇಲ್ಗಡೆ ರೊಟ್ಟಿ ತಟ್ಟುವಾಗ ಅಂಟುತ್ತಿದೆ ಅಂತ ಅಂದರೆ ಮತ್ತೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಕೊಂಡು ತಟ್ಕೊಳ್ಳಿ ರೊಟ್ಟಿನ, ತುಂಬ ಚೆನ್ನಾಗಿ ಬರುತ್ತೆ. ಮಧ್ಯಾಹ್ನಕ್ಕೆ ಕೂಡ ಮಕ್ಕಳಿಗೆ ಸ್ಕೂಲಿಗೆ ಬಾಕ್ಸಿಗೆ ಹಾಕ್ಕೊಟ್ರು ರೊಟ್ಟಿ ಗಟ್ಟಿಯಾಗಿರಲ್ಲ, ತುಂಬ ಚೆನ್ನಾಗಿರುತ್ತೆ. ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ನೀವು ರೊಟ್ಟಿನ ತಟ್ಕೊಳ್ಳಿ. ತಟ್ಕೊಂಡು ಹಂಚ ಮೇಲೆ ಹಾಕಿ ಒಂದು ಎರಡು ನಿಮಿಷ ಇದನ್ನು ಬಿಟ್ಟು ನಂತರ ಒಂದು ಬಟ್ಟೆಯಿಂದ ಬಟ್ಟೆಗೆ ನೀರು ಅದ್ದುಕೊಂಡು ಅದರಿಂದ ಈ ರೊಟ್ಟಿ ಮೇಲಿರೋ ಹಿಟ್ಟನ್ನೆಲ್ಲ ಹೀಗೆ ನೀಟಾಗಿ ಒರೆಸ್ಕೊಂಡು ಇವಾಗ ಮಗ್ಚ ಹಾಕ್ಕೊಳ್ಳಿ ರೊಟ್ಟಿನ. ನಾವು ಒಂದೊಂದು ರೊಟ್ಟಿ ಮಾಡಿದ್ಮೇಲೂ ಹಂಚನ್ನ ಸ್ವಲ್ಪ ಒರೆಸ್ಕೊತಾ ಇರಬೇಕು ಡ್ರೈ ಬಟ್ಟೆಲಿ, ಇಲ್ಲ ಅಂತಂದರೆ ರೊಟ್ಟಿ ಸೀದೋಗ್ಬಿಡುತ್ತೆ. ನೆಕ್ಸ್ಟ್ ರೊಟ್ಟಿ ಹಾಕಿದಾಗ ಸೀದೋಗುತ್ತೆ. ಈ ರೊಟ್ಟಿನ ಬೇಯಿಸ್ಕೊಂಡು ಹಂಚನ್ನ ಒರೆಸ್ಕೊತಾ ಇರಿ. Thank you friends.